KN Rajanna ಅಬ್ಬರಿಸಿದಂಥ ಹುಲಿ ಸೈಲೆಂಟ್ ಆಗ್ಬಿಟ್ಟಿದೆ ಅಂತೆಲ್ಲ ಅನ್ಕೊಂಡಿದ್ರು. ಮೊನ್ನೆ ತುಮಕೂರಿನ ಸಭೆ ಆದಮೇಲೆ DK Shivakumar Rajanna ಆತ್ಮೀಯ ಆಲಿಂಗನದ ನಂತರ ರಾಜಣ್ಣ ಮತ್ತೆ ಮಾತನಾಡಿದ್ದಾರೆ. ಆದರೆ ರಾಜಣ್ಣ ಈ ಮಾತು ಒಂದಷ್ಟು ಜನಕ್ಕೆ ತಲೆಗೆ ಹುಳ ಬಿಟ್ಟಂಗಿದೆ. ಈಗೆಲ್ಲವೂ ತಣ್ಣಗೆ ಕೂಲಾಗೆ ಇದೆ, ಸೆಪ್ಟೆಂಬರ್ ಕಳೀಲಿ ಶುರುವಾಗುತ್ತೆ ಅನ್ನೋದ್ರ ಮೂಲಕ ಒಂದು congress ಪಾಳೆಯದ ಚರ್ಚೆ. ಅವ್ರು ಯಾಕೆ ಬಿಜೆಪಿ ಬಗ್ಗೆ ಮಾತಾಡ್ತಾರೆ, ರಾಜಣ್ಣ ಯಾಕೆ ದಳದ ಬಗ್ಗೆ ಮಾತಾಡ್ತಾರೆ, ಎಲೆಕ್ಷನ್ ಏನಿಲ್ವಲ್ಲ. ಬಟ್ ರಾಜಣ್ಣ ಅವರ ಹೇಳಿಕೆ ಇದು congress ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು. congress siddaramaiah ಅವಧಿ 2 ವರ್ಷ 6 ತಿಂಗಳು ಮುಕ್ತಾಯದ ನಂತರ DK Shivakumar ಪಟ್ಟಾಭಿಷೇಕ ಅನ್ನೋದು ಒಂದು ರೀತಿಯ ಚರ್ಚೆ. ಮೊದಲೆಲ್ಲ ನೆವರ್ ಎವರ್ ಚಾನ್ಸೇ ಇಲ್ಲ, 5 ವರ್ಷ ಸಿದ್ದರಾಮಣ್ಣ ಅನ್ನೋರು. ಆದ್ರೆ ಇತ್ತೀಚೆಗೆ ಆ ರೀತಿ ಹೇಳಿಕೆಗಳಿಲ್ಲ. ಮೊದಲೆಲ್ಲ ಒಂದು ರೀತಿ ಸಭೆಗಳಾಗೋದು, satish jarakiholi ಅವರು, ಡಾಕ್ಟರ್ ಪರಮೇಶ್ವರ್, ಮಹದೇವಪ್ಪನವರು, ರಾಜಣ್ಣವರೆಲ್ಲ ಸಭೆಗಳಾಗೋದು ಬ್ಯಾಕ್ ಟು ಬ್ಯಾಕ್. ಆದರೆ ಆ ಮಧ್ಯ ಒಂದು ಸ್ವಲ್ಪ ಸೆಷನಲ್ಲಿ ಕಳೆದ ವಿಧಾನಸಭೆ ಅಧಿವೇಶನ ಸನ್ನಿವೇಶದಲ್ಲಿ ಆ CD ಅದು ಇದು ಹನಿ ಟ್ರ್ಯಾಪ್ ಅನ್ನೋ ಚರ್ಚೆ ಆದಮೇಲೆ ರಾಜಕೀಯದಲ್ಲಿ ರಾಜಣ್ಣ ಸೈಲೆಂಟ್ ಆಗಿದ್ರು. ಈಗ ರಾಜಣ್ಣ ಏನೋ ಮಾತಾಡ್ತಿಲ್ವಲ್ಲಪ್ಪ, ಏನೋ ಮಾತಾಡ್ತಿಲ್ವಲ್ಲಪ್ಪ ಅನ್ನೋದಿತ್ತು. ಈಗ ಮಾತಾಡಿದ್ದಾರೆ. ಬಟ್ ಅವ್ರದ್ದೊಂದು ಪಾಯಿಂಟ್ ಇದೆ ಹೇಳಿಕೆಗಳೇನಂತ, ಈಗ ತಣ್ಣ ಗಾಳಿ ಬೀಸ್ತಾ ಇದೆ, ಸೆಪ್ಟೆಂಬರ್ ಕಳೀಲಿ siddaramaiah ಅತ್ಯಾಪ್ತ ಸಚಿವ ಈ ಮಾತನ್ನು ಹೇಳಿರೋದು. ಅಂದ್ರೆ ರಾಜ್ಯದಲ್ಲಿ ಬಹಳಷ್ಟು ಪವರ್ ಸೆಂಟರ್ಗಳಿದೆ, ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಭಾರಿ ಬದಲಾವಣೆ ಆಗುತ್ತೆ, ನಂತರ ಎಲ್ಲ ಸರಿ ಹೋಗುತ್ತೆ ಅನ್ನೋ ಮಾತು. ಜೊತೆಗೆ ಇದು ಕೆಲವರು ಸೂಕ್ಷ್ಮವಾಗಿ ವಿಷಯವನ್ನ ಹೇಳಿದಂಗಿದೆ. siddaramaiah ಬದಲಾವಣೆ ಆಗಿ DK ಬರೋದು ಅದು ಸಣ್ಣ ಬದಲಾವಣೆ ಏನಲ್ಲ, ಅಥವಾ ದೊಡ್ಡ ಬದಲಾವಣೆ ಹೌದು ರಾಜಕಾರಣದಲ್ಲಿ. ಬಟ್ DK Shivakumar ಅವ್ರಿಗೆ ಒಂದು ಕ್ಲಾರಿಟಿ ಇದೆ, ಒಂದು ಸ್ಪಷ್ಟತೆ ಇದೆ, ಹೈಕಮಾಂಡ್ ಬಗ್ಗೆ ನಂಬಿಕೆ ಇದೆ. ಯಾಕೆಂದ್ರೆ ಅಮಿತ್ ಶಾ ಎದುರಾಕೊಂಡು ಪಡಬಾರ್ದು ಕಷ್ಟಪಟ್ಟು ತಿಹಾರ್ ಜೈಲ್ಗೆ ಹೋಗಿ ಬಂದು KPCC ಅಧ್ಯಕ್ಷ ಆದಮೇಲೆ ಪಾರ್ಟಿ ಕಟ್ಟು ಅಧಿಕಾರಕ್ಕೆ ತಂದು 136 ನಂಬರ್ ಬರೋದ್ರಲ್ಲಿ ದೊಡ್ಡ ಪಾತ್ರ siddaramaiah ನವರಷ್ಟೇ ಪಾತ್ರ DKದಿದೆ ಅನ್ನೋದು ಹೈಕಮಾಂಡ್ ಗೊತ್ತಿದೆ ಅನ್ನೋದು ಶಿವಕುಮಾರ್ ಅವರ ಭಾವನೆ, ನಂಬಿಕೆ. ಬಟ್ ಹಾಗಾಗಿ ಅವರು ಕಾಯ್ತಾ ಇದ್ದಾರೆ ನವೆಂಬರ್ವರೆಗೆ. ಬಟ್ ರಾಜಣ್ಣ ಅವರ ಹೇಳಿಕೆ ನೋಡಿದಾಗ ಮತ್ತೆ congress ಅಲ್ಲಿ ಈಗ ಮೊದಲು ಹೇಳಿದ್ರಲ್ಲ, ಇನ್ನ 5 ವರ್ಷ CM siddaramaiah ನವರು, 5 ವರ್ಷ ಇವರೇ ಅನ್ನೋರಲ್ಲ, ಅದೆಲ್ಲ ಇಲ್ಲ, ಈಗ ಸೈಲೆಂಟ್ ಆಗಿದೆ. ಬಟ್ ರಾಜಣ್ಣ ಇನ್ನೂ ಸ್ಟ್ರಾಂಗ್ ಆಗಿ ರಿಯಾಕ್ಟ್ ಮಾಡ್ತಾರೇನೋ ಅಂತ ಅನ್ಕೊಂಡಿದ್ರು, ಸ್ಟ್ರಾಂಗ್ ಆಗಿ ಸಾಫ್ಟ್ ಆಗಿ ಹೇಳಿದ್ದಾರೆ. ಬಟ್ ಆಗಸ್ಟ್ ಸೆಪ್ಟೆಂಬರ್ ಅಂತ ಹೇಳ್ತಾ ಇರೋದು ಒಂದು ಸ್ವಲ್ಪ ಗೊಂದಲ ಇದೆ. ಯಾಕೆಂದ್ರೆ siddaramaiah ನವರು 2.5 ವರ್ಷ ಮುಗಿಯೋದು ಯಾವಾಗ? ಈ ಮೊನ್ನೆ ಮೇಗೆ ಕರೆಕ್ಟಾಗಿ 2 ವರ್ಷ ಆಗಿತ್ತು. June, July, August, September, October, November, November ಅಂತ್ಯಕ್ಕೆ ಹಸ್ತಾಂತರ ಮಾಡಬೇಕು. ಬಟ್ ಇವರು ಆಗಸ್ಟ್ ಸೆಪ್ಟೆಂಬರ್ಗೆ ಅಂತ ಹೇಳ್ತಾವ್ರೆ, ಆಗಸ್ಟ್ ಸೆಪ್ಟೆಂಬರ್ಗೆ ಇದಾಗತ್ತೆ ಅಂತ ಗೊತ್ತಿಲ್ಲ. August, September, October, November early 2-3 ಮಂತ್ಸಲ್ಲಿ ಏನೋ ಬೆಳವಣಿಗೆ ಆಗುತ್ತೆ ಅಂತ. ಅಷ್ಟು ಈಸಿನಾ?
ಅಧಿಕಾರ ಹಸ್ತಾಂತರ ಅನ್ನೋ ಚರ್ಚೆ ಕೂಡ ಇದೆ. ಬಟ್ ಹಾಗಂತ ಬಿಜೆಪಿಯವರು ಅಲ್ಲೇ ಮನೆ ಒಂದು 100 ಬಾಗ್ಲು, ಮೂರಲ್ಲ 100 ಬಾಗ್ಲು ಬಿಜೆಪಿಯವರು, ದಳದಲ್ಲಿ ನಂಬರ್ ಇಲ್ಲ. ಸೊ ಹಾಗಾಗಿ ಬಿಜೆಪಿ ಸನ್ನಿವೇಶ, JDS ಸನ್ನಿವೇಶ ನೋಡಿದಾಗ 136 ಶಾಸಕರು ಅವರು ಈ ಕಡೆ ಕಿತ್ಕೊಂಡು ಹೋಗಲ್ಲ, ಇವರು ಕಿತ್ಕೊಂಡು ಹೋಗಲ್ಲ, ಸರ್ಕಾರ ಬೀಳಲ್ಲ. ಹೈಕಮಾಂಡ್ ಕೈಯಲ್ಲೆಲ್ಲ ಇದೆ. Congress high command DK Shivakumar ಅವರ ನಿರೀಕ್ಷೆಯಂತೆ, DK ಹೇಳ್ತಾರೆ ಅವತ್ತು ಮಾತುಕತೆ ಆಗಿದೆ ಅಂತ, ಆ ಮಾತುಕತೆಯಂತೆ ಅಧಿಕಾರ ಹಸ್ತಾಂತರ ಆದ್ರೆ ಓಕೆ. ಬಟ್ ರಾಜಣ್ಣ ಹಳ್ಳೆಯ ಕಡೆ ನೀರು ಹರಿಯುತ್ತೆ, ಸಂದರ್ಭಕ್ಕೆ ತಕ್ಕಂಗೆ ಬದಲಾವಣೆಗಳು ಅನ್ನೋ ಮಾತುಗಳು ಎಲ್ಲ ಒಂದ್ ಕಡೆ ಆ ಮುಖ್ಯಮಂತ್ರಿ ಗಾದಿಯ ಬದಲಾವಣೆಗೆ ಎಲ್ಲ ಒಗ್ಕೊಂಡಂಗೆ ಕಾಣ್ತಾ ಇದೆ. DK ಕಂಡ್ರೆ ಕೆಂಡ ಕಾರ್ತಿದ್ದಂಥ ರಾಜಣ್ಣ ಈಗ ಶಾಲ್ ಹಾಕಿ ಹಾರ ಹಾಕಿ ಇಬ್ರು ಖುಷಿ ಖುಷಿಯಾಗಿ ಮಾತಾಡ್ಕೊಂಡು tumkuru ಕಾರ್ಯಕ್ರಮದಲ್ಲಿ ಎಲ್ಲರೂ ರಾಜಿ ಮಾಡ್ಕೊಂಡಂಗೆ ಅವ್ರೆ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಬಟ್ siddaramaiah ನವ್ರ ಕಡೆಯವ್ರಿಗೆ ಇನ್ನೂ ಒಂದು ನಂಬಿಕೆ ಇದೆ, ನಮ್ಮ ಟಗರು ಯಾವುದೇ ಕಾರಣಕ್ಕೆ ಬಿಡಲ್ಲ, 5 ವರ್ಷ ನಮ್ಮ ಟಗರೇ CM, ಹೌದಾ ಹುಲಿಯ 5 ವರ್ಷ ಅನ್ನೋದು siddaramaiah ನವ್ರ ಕಡೆಯವ್ರ ನಂಬಿಕೆ. DK Shivakumar ಯಾರು ಏನೇ ಹೇಳಿ ನನಗೆ ಹೈಕಮಾಂಡ್ ಮೇಲೆ ನಂಬಿಕೆ, ಪ್ರಾರ್ಥನೆ ಫಲ ಅಂತ ಒಂದಷ್ಟು ಮಾತುಗಳನ್ನ DK ಹೇಳ್ತಿರ್ತಾರೆ. ಸೊ ಹಾಗಾಗಿ ಯಾರ ಪ್ರಾರ್ಥನೆ ಯಾರಿಗೆ ಫಲ ಸಿಗುತ್ತೆ, ಏನು ಸಿಗುತ್ತೆ ಅಂತ ನೋಡಬೇಕು. ಇವೆಲ್ಲ ಸುಮ್ಮನೆ ಮಧ್ಯ ಒಂದಷ್ಟು ಆ ಈವೆಂಟ್ಗೆ ಆಹ್ವಾನ ಕೊಟ್ಟಂಗೆ, ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ ಈವೆಂಟ್ಗೆ ಆಹ್ವಾನ ಕೊಟ್ಟಂಗೆ. ಎಸ್ ವೀಕ್ಷಕರೇ, ನಿಮ್ಮ ಪ್ರಕಾರ ರಾಜಣ್ಣ ಅವರ ಹೇಳಿಕೆ, ಈಗ DK Shivakumar CM ಆದರೆ ರಾಜಣ್ಣ ಆ ಟೀಮಲ್ಲಿ ಇರ್ತಾರ? ಆದರೆ ಇರ್ತಾರ? ಏನಾಗುತ್ತೆ ರಾಜ್ಯ ರಾಜಕಾರಣದಲ್ಲಿ? DK Shivakumar ನಿರೀಕ್ಷೆಯಂತೆ ಹೈಕಮಾಂಡ್ ಮಾತು ಕೊಟ್ಟಿದೆ ಅಂತ ಅವರು ಹೇಳುವಂತೆ ನವೆಂಬರ್ ಡಿಸೆಂಬರ್ DK Shivakumar ಮುಖ್ಯಮಂತ್ರಿ ಆಗಬೇಕು, ಸಾಧ್ಯವೇ? ಅದೆಲ್ಲ ಯಾದ್ರೆ ಇವಾಗೆಲ್ಲ ಬುಸುಗುಟ್ಟುವಂತ, ಕೆಂಡ ಕಾರುವಂತ, ರೊಚ್ಕೆದ್ ಮಾತಾಡೋರಲ್ಲ, ಅವತ್ತೇನು ರಿಯಾಕ್ಟ್ ಮಾಡ್ತಾರೆ ಅಂತ ನೋಡಬೇಕು. ಬಟ್ ಆದರೆ ಕೂಲ್ ಆಗಿದ್ದಾರೆ, ಪರಮೇಶ್ವರ್ ಮೌನಿ ಆಗಿದ್ದಾರೆ, ಮಹಾದೇವಪ್ಪ ಮಾತಾಡ್ತಿಲ್ಲ, ರಾಜಣ್ಣ ಮಿಕ್ಸಡ್ ಒಪಿನಿಯನ್ ಬೇರೆ ಬೇರೆ ಥರ ಇದೆ. ಏನಾಗುತ್ತೆ ಅಂತ ನಿಮ್ಮ ಪ್ರಕಾರ ಏನಾಗುತ್ತೆ? ಇವರು ಸೆಪ್ಟೆಂಬರ್ ಆಗಸ್ಟ್ ಸೆಪ್ಟೆಂಬರ್ಗೆ ಅಂತವ್ರೆ, ಅಲ್ಲಿಗೇನು ಬದಲಾವಣೆಗಳಾಗತ್ತೆ ನಿಮ್ಮ ಪ್ರಕಾರ ಏನು? ಮುಖ್ಯಮಂತ್ರಿ ಯಾರಾಗಬೇಕು siddaramaiah ನವ್ರ ನಂತರ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಮತ್ತು ರಾಜಣ್ಣ ಯಾಕಾರೆ ಸೈಲೆಂಟ್ ಆದ್ರು ಅನ್ಸುತ್ತಾ ನಿಮಗೆ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ. ಮತ್ತು ಇನ್ನೊಂದು ಪ್ರಶ್ನೆ, ಒಂದು ಕ್ವಿಜ್ ಥರ ನಾವು ಒಂದಷ್ಟು ಪ್ರಶ್ನೆ ಕೇಳಬೇಕು ಅಂತ ಅವಾಗ ಅವಾಗ ಅನ್ಸುತ್ತೆ. ಸಚಿವ ರಾಜಣ್ಣ ಅವರು ಯಾವ ಕ್ಷೇತ್ರದ ಶಾಸಕ? Option 1 Sira, option 2 Madhugiri, option 3 Tumakuru. ನಿಮ್ಮ ಒಪಿನಿಯನ್ ಅನ್ನೋದಕ್ಕಿಂತ ನಿಮ್ಮ ಉತ್ತರನ ಕಾಮೆಂಟ್ ಮಾಡಿ, ಸರಿಯಾದ ಉತ್ತರ ಯಾವುದು ಅಂತ ನಿಮ್ಗೆ ಗೊತ್ತಿದ್ರೆ. ಯಾಕಂದರೆ ನಿಮ್ಗೊಂದು ಸ್ವಲ್ಪ ಪ್ರಶ್ನೆಗಳನ್ನ ಕೇಳಬೇಕು ಅಂತ ಅನ್ಸು ಆಗ ಕೇಳಿದ್ದೀನಿ. ನೀವು ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.